ಚೇರ್ಮನ್ ಸರ್ ಮತ್ತೆ ಸೆಕ್ರೆಟರಿ ಅವರಿಗೆ ತುಂಬಾ thanks ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಲೈಕ್ ಅವ್ರು ಎಲ್ಲಿ ಸಿಕ್ಕಿದ್ರೆ ಸಹ ನನಗೆ ಹೊರಗೆಲ್ಲ ಮೋಟಿವೇಟ್ ಮಾಡ್ತಿದ್ರು, ರ್ಯಾಂಕ್ ಬರ್ಬೇಕಮ್ಮ, ಲೈಕ್ ನೀವು ಓದ್ಬೇಕು ಅಂತ. ಆಗ ಮತ್ತೆ ನನ್ನ ಲೆಕ್ಚರರ್ಸ್ ಆಗ್ಲಿ, ಹೆಚ್ ಒ ಡಿಸ್ ಅಥವಾ ಇತರ ಲೆಕ್ಚರರ್ಸ್ ಆಗ್ಲಿ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಯಾವಾಗ ಡೌಟ್ ಕ್ಲಿಯರ್ ಮಾಡ್ಬೇಕು, ಟೈಮ್ ಎಲ್ಲ ನೋಡದೆ ಫುಲ್ ಲೈಕ್ ಹೇಳಿಕೊಡ್ತಾ ಇದ್ರು.
ಯಾವ ಟೈಮಿಗೆ ಹೋಗಿ ಡೌಟ್ ಕೇಳಿದ್ರು ಎಲ್ಲ ಚಂದ ಹೇಳಿಕೊಡ್ತಾ ಇದ್ರು. ಅವರಿಗೆ ಟೈಮ್ ಇರ್ ಇರ್ತಿರ್ಲಿಲ್ಲ, ಬೇರೆ ಕ್ಲಾಸ್ ಸಹ ಇತ್ತು. ಆ ಟೈಮಲ್ಲಿ ಟೈಮ್ ಅಡ್ಜಸ್ಟ್ ಮಾಡಿಕೊಂಡು ಚಂದ ಹೇಳಿದ್ದಾರೆ ಎಲ್ಲ ಫ್ಯಾಕಲ್ಟೀಸ್ ಸಹ. ಅವರಿಗೆ ತುಂಬಾ ಗ್ರೇಟ್ಫುಲ್ ಆಗಿರ್ಬೇಕು. ಈ ಕಾಲೇಜಲ್ಲಿ ಓದ್ಲಿಕ್ಕೆ ಚಾನ್ಸ್ ಸಿಕ್ಕಿದೆ ನಂದೊಂದು ಪುಣ್ಯ. ಅಂತದ್ರಲ್ಲಿ ಒಂದು ರ್ಯಾಂಕ್ ಸಹ ಬಂತು, ತುಂಬಾ ಖುಷಿ ಉಂಟು.
ಈಗ ಟಾಪರ್ಸ್ ಇಂದ ಡೆಲ್ಲರ್ಸ್ ತನಕ ಒಂದು ಏನಿರ್ತದಲ್ಲ, ಎಲ್ಲರಿಗೆ ಒಂದೇ ತರ ಸ್ಟಡೀಸ್ ಅಲ್ಲಿ ಇಂಪ್ರೂವ್ಮೆಂಟ್ ಅದೆಲ್ಲ ಬೇಕಾದ್ರೆ ಅವ್ರು ಮಾಡ್ತಾ ಇದ್ರು.
ಪರ್ಫೆಕ್ಟ್ ಟೈಮ್ ಟೇಬಲ್ ಕೊಟ್ಟಿದ್ದಾರೆ. ಅದನ್ನ ಫಾಲೋ ಮಾಡಿದ್ರೆ ನಮಗೆ ಸ್ಟಡೀಸಲ್ಲಿ ತುಂಬ ಹೆಲ್ಪ್ ಆಗುತ್ತೆ. ಮತ್ತೆ ಲೆಕ್ಚರರ್ಸು ತುಂಬ ಚೆನ್ನಾಗಿದ್ದಾರೆ, ಡೌಟ್ ಎಲ್ಲ ಕ್ಲಿಯರ್ ಮಾಡ್ತಾರೆ.
ಪಿ ಯು ಸಿಯ ರಿಸಲ್ಟ್ ಬಂದಿದೆ. ರಿಸಲ್ಟ್ ಬಂದು Excellent ಕಾಲೇಜು ಮೂಡಬಿದ್ರೆ. ಇಲ್ಲಿ ಹತ್ತು ಜನ ಸೈನ್ಸಿನ ವಿದ್ಯಾರ್ಥಿಗಳು ರ್ಯಾಂಕ್ ಅನ್ನ ಪಡೆದಿದ್ರೆ, ಮೂರು ಜನ ಕಾಮರ್ಸಿನ ವಿದ್ಯಾರ್ಥಿಗಳು ರ್ಯಾಂಕ್ ಅನ್ನ ಪಡೆದಿದ್ದಾರೆ. ಇದೀಗ ನಮ್ಮ ಜೊತೆಗೆ ಇರುವಂತವರು ಸ್ಟೇಟ್ನ ಸೆವೆಂತ್ ಮತ್ತು ಟೆಂತ್, ಸ್ಟೇಟ್ನ ಟೆಂತ್ ರ್ಯಾಂಕಿನ ಹೋಲ್ಡರ್ಸ್. ಮೂರು ಜನ ಸೆವೆಂತ್ ಮತ್ತು ಮೂರು ಜನ ಆ, ಹತ್ತನೇ ರ್ಯಾಂಕ್ ಅನ್ನ ಪಡೆದಿದ್ದಾರೆ. ಆ, ಬೆಳ್ತಂಗಡಿಯ ಆ, ಹುಡುಗ ಆ, ಶಿಶಿರ್ ಎಚ್ ಶೆಟ್ಟಿ. ಆ, ಎಲ್ಲಿ ಊರು?
ಊರು ಗರ್ಡಾಡಿ.
ಗರಡಾಡಿ. ಆ, ಏನ್ ಮಾಡ್ತಾರೆ ಅಪ್ಪ ಅಮ್ಮ?
ಅಪ್ಪ ಎಲ್ ಐ ಸಿಯಲ್ಲಿ ಕೆಲಸ ಮಾಡ್ತಾರೆ, ಅಮ್ಮ ಟೀಚರ್.
ಅಮ್ಮ. ಏನ್ ಹೇಳ್ತೀರಿ, ಈಗ ರ್ಯಾಂಕ್ ಬಂದಿದೆ, ಇದ್ರಕ್ಕಿಂತ ಜಾಸ್ತಿ ನಿರೀಕ್ಷೆ ಇತ್ತಾ?
ಒಂದು ಸ್ವಲ್ಪ ಹೆಚ್ಚು ನಿರೀಕ್ಷೆ ಇತ್ತು, ಕೆಲವು ಕಡೆ ಮಾರ್ಕ್ಸ್ ಕಳ್ಕೊಂಡಿದ್ದೆ.
ಹ. ಓಕೆ. ಯಾವ್ದ್ರಲ್ಲಿ ಕಡಿಮೆ?
ಇಂಗ್ಲೀಷ್ನಲ್ಲಿ ನಾಲ್ಕು ಮಾರ್ಕ್, ನೆಕ್ಸ್ಟ್ ಕನ್ನಡ ಎರಡು, ಬಯಾಲಜಿ ಒಂದು.
ಆ, ಇಷ್ಟು ಮಾರ್ಕ್ ಪಡೀಲಿಕ್ಕೆ ಹೇಗೆ ಓದುದು ಶಿಶಿರ್?
ಬೆಳಗ್ಗೆ ನಂದು usually timings seven seven thirty ಹಾಗೆ ಎದ್ದೇಳು.
ಹ. ಎದ್ದೇಳುದಾ? ಹಾ.
ಆನಂತರ ರಾತ್ರಿ ಲೆವೆನ್ ಲೆವೆನ್ ತರ್ಟಿ ಮಲಗೋದು.
ಅಂತ ರಾತ್ರಿ ಸ್ವಲ್ಪ ಲೇಟು, ಬೆಳಿಗ್ಗೆ ಸ್ವಲ್ಪ ಲೇಟ್, ಬೆಳಿಗ್ಗೆ ಸಹ ಲೇಟ್ ಅಲ್ಲ.
ಸ್ವಲ್ಪ ಲೇಟ್ ಬೆಳಿಗ್ಗೆ.
ಈಗ ಹೇಗೆ ಸೈನ್ಸ್ ತಗೊಂಡ ನಂತರ ಡೈಲಿ ಓದುದೇ ಅಥವಾ ಬೇರೆ ಏನಾದ್ರು ಎಕ್ಸ್ಟ್ರಾ ಕೋ ಕರಿಕ್ಯುಲರ್?
ಸಾಧಾರಣ ಓದೋದು ಸ್ವಲ್ಪ ಎಕ್ಸ್ಟ್ರಾ ಇರ್ತದೆ ಮನೆಗೆ ಹೋದ್ಮೇಲೆ. ಸ್ವಲ್ಪ ಕೆಲವು ಬೇರೆ ಏನಾದ್ರು ಮಾಡ್ತೇನೆ.
ಏನ್ ಮಾಡ್ತೀವಿ?
ಹೆಚ್ಚಾಗಿ ಕೆಲವು ವಿಡಿಯೋಸ್ ನೋಡ್ತಿದ್ದೆ, ಕೆಲವು ಬೇರೆ ಬೇರೆ ವಿಷಯಗಳದ್ದು, ಸ್ಟಡೀಸ್ ರಿಲೇಟೆಡ್ ಅಂತಲ್ಲ, ಸ್ವಲ್ಪ ಬೇರೆ ಯಾವ್ದಾದ್ರು ವಿಡಿಯೋಸ್ ಹಾಗೆ.
ಸ್ಟಡಿ ರಿಲೇಟೆಡ್ ಏನಾದ್ರು ಸರ್ಚ್ ಮಾಡುವಂಥದ್ದು ಮಾಡ್ತೀರಾ?
ಹಾಂ, ಕೆಲವೊಮ್ಮೆ ಕೆಲವು ಡೌಟ್ಸ್ ಇದ್ದಾಗ.
ನೋಡ್ತೀರಾ? ಈ ಇಲ್ಲಿ ಇಲ್ಲಿಯ ಲೆಕ್ಚರ್ಸ್?
ಲೆಕ್ಚರ್ಸ್ ಒಳ್ಳೆದಿದ್ದಾರೆ, ಕೋಆಪರೇಟಿವ್ ಇದ್ದಾರೆ, ಹಾಗೆ ಒಳ್ಳೆ ಸಪೋರ್ಟ್ ಕೊಡ್ತಾರೆ. ನಮ್ಮ ಏನು ಸ್ಟಡೀಸ್ ಏನಾದ್ರು ಇದ್ರು, ಡೌಟ್ಸ್ ಏನಾದ್ರು ಇದ್ರು ಸಪೋರ್ಟ್ ಒಳ್ಳೆ ಕೊಡ್ತಾರೆ.
ಈಗ ನಿನ್ನೆ ರಿಸಲ್ಟ್ ಬಂದ ಕೂಡಲೇ ಮನೆಯವರು ಏನಂದ್ರು?
ರಿಸಲ್ಟ್ ಬಂದ ಕೂಡಲೇ ಮನೆಯವರು ಖುಷಿ ಪಟ್ಟಿದ್ದಾರೆ. ಹಾಗೆ ಸ್ವಲ್ಪ ಹೆಚ್ಚು ಎಕ್ಸ್ಪೆಕ್ಟೇಷನ್ಸ್ ಇತ್ತು, ಆದರೆ ಓವರ್ ಆಲ್ ಖುಷಿ ಪಟ್ಟಿದ್ದಾರೆ ರಿಸಲ್ಟ್ ಬಗ್ಗೆ.
ನಿಮಗೆ ಖುಷಿಯಾಗಿದೆ?
ಹಾ.
ನಮಸ್ತೆ, ಏನ್ ಹೆಸರು?
ಸರ್ ರೋಹಿತ್ ಕಾಮತ್.
ಯಾವರು?
Sir Belthangady.
Belthangady
ಬೆಳ್ತಂಗಡಿಯಲ್ಲಿ ಪೆರಲ್ದರ ಕಟ್ಟೆ ಸ್ವಲ್ಪ ಮುಂದೆ.
ಪೇರಲ್ದ ಕಟ್ಟೆ ಸ್ವಲ್ಪ ಮುಂದೆ.
ಹಾ.
ಓಕೆ, ಏನ್ ಮಾಡ್ತಾರೆ ತಂದೆ ತಾಯಿ?
ಸರ್ ತಂದೆ ಆಯುರ್ವೇದಿಕ್ ಡಾಕ್ಟರ್, ತಾಯಿ ಹೌಸ್ ವೈಫ್.
ಎಲ್ಲಿರೋದು?
ಸರ್ ಬೆಳ್ತಂಗಡಿಯಲ್ಲಿ.
Belthangady. ಓಕೆ, ಈಗ ರ್ಯಾಂಕ್ ಬಂದಿದೆ, ಏನಂದ್ರು ಫೋನ್ ಮಾಡಿ?
ಸರ್ ಇವತ್ತು ಬೆಳಗ್ಗೆ ಫೋನ್ ಮಾಡಿದಾಗ ಅವ್ರು ಖುಷಿ ಪಟ್ರು. ಅದೇ ಅಂದು ಮಾರ್ಕ್ ಕಳ್ಕೊಂಡಿದ್ದೆ ಅಂತ ನಂಗೆ ಗೊತ್ತಿತ್ತು, ನಾ ಹೇಳಿದ್ದೆ ಮೊದಲೇ. ಅದಾದ್ರೂ ಮಾರ್ಕ್ ಇಷ್ಟು ಬಂದಿದೆ ಅಂತ ಖುಷಿ ಪಟ್ರು.
ಓಕೆ, ಸೇಮ್ ಕ್ವಶನ್ ಕೇಳ್ತೀನಿ, ಹೇಗೆ ಮಾರ್ಕ್ ಪಡೆಯುವುದು ಹೇಗೆ?
ಸೊ ಅದು ಒಬ್ಬೊಬ್ರು ಒಂದೊಂದ್ ತರ ಓದೋದಿರ್ತದೆ.
ನೀವೇ?
ಸೊ ನಾನು ಟೈಮ್ ಟೇಬಲ್ ಸೆಟ್ ಮಾಡಿ ಸ್ಪೆಸಿಫಿಕ್ ಪ್ಲಾನ್ಸ್ ಇಟ್ಟು ಆ ಪ್ಲಾನ್ ಇವತ್ತಿದು ಎಷ್ಟು ಓದ್ಬೇಕಂತ ಪ್ಲಾನ್ ಆಗಿದೆ ಅಷ್ಟು ಮುಗಿಲೇಬೇಕು.
ಹ್ಮ್.
ಮತ್ತೆ ಮುಗಿಲಿಲ್ಲ ಅಂತ ನಿದ್ದೆ ಕಳ್ಕೊಳ್ಳೋದಲ್ಲ, ಅದು ಮುಗಿಸ್ಬೇಕು. ಮತ್ತೆ ನಿದ್ದೆ ಸಹ ಕಳ್ಕೊಳ್ಬಾರ್ದು, ನಿದ್ದೆ ತುಂಬಾ ಮುಖ್ಯ ಆಗ್ತದೆ. ಅಂದ್ರೆ ನಾವೊಂದು ಇಷ್ಟು ಟೈಮ್ ಅಂತ ಸೆಟ್ ಮಾಡಿರ್ಬೇಕು, ಆ ಟೈಮ್ ಪರ್ಫೆಕ್ಟ್ ಮಲಗ್ ಓದುದಂದ್ರೆ ಓದುದೇ ಇರ್ಬೇಕು, ಮಲಗುದಂದ್ರೆ ಮಲಗುದೇ ಇರ್ಬೇಕು. ಸೊ ಒಂದು ದಿನದಲ್ಲಿ ಎಷ್ಟು ಓದಿ ಆಗ್ಬೇಕು ಅಷ್ಟು ಓದಿ ಆಗ್ಲೇಬೇಕು.
ಏನ್ ಕೋ ಕರಿಕ್ಯುಲರ್ ಆಕ್ಟಿವಿಟೀಸ್ ನಿಮ್ದು?
ಕೋ ಕರಿಕ್ಯುಲರ್ ಈಗ ಎರಡು ವರ್ಷಕ್ಕೆ ಸದ್ಯಕ್ಕೆ ಯಾವುದು ಇಲ್ಲ ಕೋ ಕರಿಕ್ಯುಲರ್.
ಹಾ, ಮುಂಚೆ
ಮುಂಚೆ ಫುಲ್ ಗೇಮ್ಸ್ ಎಲ್ಲ ಆಟ ಆಡ್ತಿದ್ದೆ, ಫೋನಲ್ಲಿ ಇರ್ಬೋದು, ಗ್ರೌಂಡ್ ಅಲ್ಲಿ ಇರ್ಬೋದು, ಇಲ್ಲ ಹಾ ಆಟ ಆಡ್ತಿದ್ದೆ ಅದೇ.
ಫೋನಲ್ಲಿ ಸಹ ಗೇಮ್ಸ್? ಓಕೆ, ಈಗ ಈಗ ಆಡುದಿಲ್ಲ?
ಹ್ಮ್ ಈಗ ಇಲ್ಲ, ಆಡುದಿಲ್ಲ.
ಕ್ರಿಕೆಟ್ ಎಲ್ಲ ಆಡುದಿಲ್ಲ?
ಇಲ್ಲ ಇಲ್ಲ.
ಎಷ್ಟು ವರ್ಷ ಆಯ್ತು ಆಡದೆ?
ಎರಡು ವರ್ಷ.
ಇನ್ನು ಆಡ್ಲಿಕ್ಕೆ ಮನಸ್ಸುಂಟಲ್ಲ?
ಮನ್ಸಾಗ್ತದೆ ಆದ್ರೆ ಆಡ್ ಆಡ್ ಆಡ್ಲಿಕ್ಕೆ.
ಫುಲ್ ರೀಡಿಂಗ್ ಕಂಪ್ಲೀಟ್ ಅದಕ್ಕೆ ಟೈಮ್ ಕೊಟ್ಟಿದ್ದೀನಿ.
ಕಂಪ್ಲೀಟ್ ಅಂದ್ರೆ ಈಗ ಪ್ರೋಗ್ರಾಮ್ ಅಲ್ಲಿ ಇದ್ರೆ ಅಟೆಂಡ್ ಆಗ್ತೇನೆ, ಇಲ್ಲಾಂದ್ರೆ ಓದುವ ಟೈಮಲ್ಲಿ ಓದುದೆ.
ಓಕೆ, ಈ ಸಂಸ್ಥೆ ಮತ್ತು ನಿಮ್ಮ ಪೇರೆಂಟ್ಸ್ ಯಾವ ರೀತಿ ಸಪೋರ್ಟ್ ಮಾಡಿದ್ರು?
ತುಂಬಾ ಸಪೋರ್ಟ್ ಮಾಡಿದ್ರು. ಅಂದ್ರೆ ಫಸ್ಟ್ ಪಿ ಯು ಸಿಯಲ್ಲಿ ನಂಗೆ ಸ್ವಲ್ಪ ಹುಷಾರಿಲ್ಲದೆ ಆಗಿತ್ತು.
ಹ್ಮ್
ಅವಾಗ ಮನೆಗೆ ಹೋಗ್ಲಿಕ್ಕೆ ಬಿಡುದಾಗಿರ್ಬೋದು, ಸಂಸ್ಥೆಯವರು ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಹಾಗೆ ತಂದೆದು ತಂದೆ ತಾಯಿದು ಸಪೋರ್ಟ್ ಅದು ಯಾವಾಗ್ಲಿಂದಲೂ ಇರ್ತದೆ, ಅದು ಏನೇ ಆದ್ರೂ ಯಾವಾಗ್ಲೂ ಇರ್ತದೆ.
ಫುಲ್ ಇದೆ.
ಫುಲ್.
ಈಗ ಸೆವೆಂತ್ ರ್ಯಾಂಕ್ ಬಂತು, ಏನ್ ಹೇಳ್ತೀರಿ?
ಅದೇ ಎಕ್ಸ್ಪೆಕ್ಟೇಷನ್ ಇತ್ತು ಇನ್ನು, ಆದ್ರೆ ನಾನು ಮಾರ್ಕ್ ಕಳ್ಕೊಂಡಿದ್ದೆ ಅಂತ ಗೊತ್ತಿತ್ತು.
ಹ್ಮ್
ಸೊ ಅದೇ ಈಗ ಬಂದದ್ದು ಖುಷಿಯಾಗಿದೆ.
ಖುಷಿ ಇದೆ.
ಹಾ ಹೌದು.
ನೆಕ್ಸ್ಟ್ ಏನು?
ನೆಕ್ಸ್ಟ್ ಈಗ ನೀಟಿಗೆ ಪ್ರಿಪೇರ್ ಆಗ್ತಿದ್ದೇನೆ.
ನೀಟಿಗೆ
ಹಾ ಹೌದು, ನಾಡ್ದು ಸಿ ಇ ಟಿ ಉಂಟು, ಅದು ಅಟೆಂಡ್ ಆಗಬೇಕು. ಮೇನ್ ಗೋಲ್ ನೀಟ್ ಇದ್ದೆ.
ನೀಟ್ ಇದೆ.
ಹೌದು.
ಮತ್ತೊಮ್ಮೆ ನಾವು ನೀಟ್ ಬಂದಾಗ ನಿಮ್ಮ ಸಂದರ್ಶನ ಮಾಡುವಂತದ್ದು ಅವಕಾಶ ಸಿಗ್ಬೋದು?
ಹಾಂ, thank you sir.
ಸಿಗ್ಬೋದಾ? ಸಿಗ್ತದೆ, ಒಳ್ಳೆ ಓದ್ತಿದ್ದೀರಿ.
ಹಾಂ ಹೌದು ಹೌದು.
All the best.
Thank you.
Sir ನಮಸ್ತೆ, ಏನ್ ಹೆಸರು?
ವರುಣ್ ಬಿಸಿ.
ಕೊಡಗು.
ಕೊಡಗು ಸರ್.
ಹೇಗಾಗ್ತದೆ ಮೂಡಬಿದ್ರೆ?
ಚೆನ್ನಾಗಿದೆ ಸರ್, ವೆದರ್ ತುಂಬಾ ಡಿಫ್ರೆನ್ಸ್ ಇದೆ.
ಏನ್ ಡಿಫರೆನ್ಸ್? ಅಲ್ಲಿ ಕೂಲ?
ಕೂಲ್, ಇಲ್ಲಿ ಸೆಕೆ ಇದೆ ಸರ್. ಆದ್ರೆ ಬಂತು ಸರ್.
ಸೆಕೆಯಿಂದಾಗಿ ಮಾರ್ಕ್ಸ್ ಜಾಸ್ತಿ ಬರ್ಲಿಲ್ಲ ಬಂತಲ್ಲ, ಹೇಗೆ ಸೆವೆಂತ್ ರ್ಯಾಂಕ್, ಎಷ್ಟು ಖುಷಿ?
ಹಾಂ ಸರ್. ಸರ್ ಆ್ಯಕ್ಚುಲಿ ಟೆಂತಲ್ಲಿ ಅಷ್ಟು ಇರಲಿಲ್ಲ ಸರ್ ಓದ್ತಿರೋದು. ಇಲ್ಲಿ ಬಂದಾದ್ಮೇಲೆ ಓದೋಕ್ಕೆ ಸ್ಟಾರ್ಟ್ ಮಾಡಿ ತುಂಬ ಇಂಪ್ರೂವ್ಮೆಂಟ್ ಆಗಿದೆ sir.
ಟೆಂತ್ ಅಲ್ಲಿ ಎಷ್ಟು?
Sir eighty four point six percent ಇತ್ತು.
Eighty four point. ಈಗ ಟೆಂತ್ ಅಲ್ಲಿ ಏಯ್ಟಿ ಫೋರ್ ಇತ್ತು, ಇಲ್ಲಿ ಸೆವೆಂತ್ ರ್ಯಾಂಕ್ ಬಂದಿದೆ. ಏನಂದ್ರು ಮನೆಯಿಂದ ಫೋನ್ ಮಾಡಿ?
ತುಂಬ ಶಾಕ್ ಆಯಿತು ಸರ್, ಅವ್ರು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಶಾಕ್ ಆಯಿತು ಸರ್.
ಶಾಕ್ ಆಯ್ತಾ? ಓ ರಾಮ್ ದೇವ್ರೆ, ಯಾಕೆ?
ಲೈಕ್ ಅದು ಲೈಕ್ ಅದೇ ಪೇರೆಂಟ್ಸ್ ಎಕ್ಸ್ಪೆಕ್ಟ್ ಮಾಡ್ತಿದ್ರು ರ್ಯಾಂಕ್ ಬರ್ ರ್ಯಾಂಕ್ ಬರಲ್ಲ, ninety eight ninety seven percent ಬರುತ್ತೆ ಅಂತ ಅಷ್ಟೆಲ್ಲ ಫಸ್ಟ್ ಇಯರ್ ಥರನೇ. ಬಟ್ ಲ್ಯಾಂಗ್ವೇಜಸಲ್ಲಿ ಕಳ್ಕೊಂಡಿದ್ದಕ್ಕೆ ಸ್ವಲ್ಪ ಬೇಜಾರಾಯಿತು ಅವ್ರಿಗೆ. ಅದು ಬಿಟ್ಟರೆ ಓವರ್ ಆಲ್ ಪರ್ಫಾರ್ಮೆನ್ಸ್ ತುಂಬ ಖುಷಿ ಆಯಿತು ಅವ್ರಿಗೆ.
ತುಂಬಾ ಖುಷಿ ಆಯ್ತು. ಟೆಂತ್ ಅಲ್ಲಿ ಏಯ್ಟಿ ಫೋರ್, ಇಲ್ಲಿ ರ್ಯಾಂಕ್ ಅಂತ ಅಂದಾಗ
ಸರ್ ಅದು ತುಂಬ ಒಳ್ಳೆ ಇನ್ಸ್ಟಿಟ್ಯೂಷನ್ ಅಲ್ಲ ಸರ್ ಇದು. ಅಲ್ಲಿ ಸ್ಟಡಿ ಅಟ್ಮಾಸ್ಫಿಯರ್ ತುಂಬ ಚೆನ್ನಾಗಿದೆ ಮತ್ತು ಲೈಕ್ ಪರ್ಫೆಕ್ಟ್ ಟೈಮ್ ಟೇಬಲ್ ಕೊಟ್ಟಿದ್ದಾರೆ. ಅದನ್ನ ಫಾಲೋ ಮಾಡಿದರೆ ನಮಗೆ ಸ್ಟಡೀಸಲ್ಲಿ ತುಂಬ ಹೆಲ್ಪ್ ಆಗುತ್ತೆ. ಮತ್ತು ಲೆಕ್ಚರರ್ಸು ತುಂಬ ಚೆನ್ನಾಗಿದ್ದಾರೆ, ಡೌಟ್ ಎಲ್ಲ ಕ್ಲಿಯರ್ ಮಾಡ್ತಾರೆ ಸರ್. ಸೊ ಹಾಗೆ ಅಸಿಸ್ಟ್ ಮಾಡಿದ್ದಕ್ಕೆ ಇಷ್ಟು ಬಂತು ಸರ್.
ನೀವು ಕೋಕರ್ ಕ್ಲಾಸ್ ಏನಾದ್ರು?
ಸರ್ ಅದು ಬೆಳಿಗ್ಗೆ ಒಂದೊಂದು ಸತಿ ಆಟ ಆಡೋಕೆ ಹೋಗ್ತಿದ್ದೆ ಸರ್ ಫಸ್ಟ್ ಇಯರಲ್ಲಿ, ಸೆಕೆಂಡ್ ಇಯರಲ್ಲಿ ಹೋಗಲಿಲ್ಲ ಸರ್.
ಇಲ್ಲ ಇಲ್ಲ, ಸ್ಟಾಪ್ ಕಂಪ್ಲೀಟ್
ಬ್ರೇಕ್ ಬ್ರೇಕ್ ಟೈಮಲ್ಲಿ ಸು ಓಡಾಡ್ತಿದ್ದೆ ಸರ್.
ಓಡಾಡ್ತಿದ್ರು. ಹೌದಾ?
ಮತ್ತು ಸ್ಟಡಿ ಅವರ್ಸ್ ಕರೆಕ್ಟಾಗಿ ಅಟೆಂಡ್ ಮಾಡ್ತಿದ್ದೆ.
ಹೆಂಗಿತ್ತು ಮೂಡುಬಿದ್ರೆ ಕಾಲೇಜ್ ಲೈಫ್?
ಚೆನ್ನಾಗಿತ್ತು ಸರ್.
ನೆಕ್ಸ್ಟ್ ಏನು?
ನೆಕ್ಸ್ಟ್ ಸಿ ಇ ಟಿ ಬರಿಬೇಕು ಸರ್. ಅದು ಒಳ್ಳೆ ರ್ಯಾಂಕಿಂಗ್ ಬಂದರೆ ಎಂಜಿನಿಯರಿಂಗ್ ಒಳ್ಳೆ ಕಾಲೇಜಲ್ಲಿ ಪರ್ಸ್ಯೂ ಮಾಡಬೇಕು ಅಂತ ಸರ್.
ಹೇಗೆ ನಿಮ್ಮ ಸ್ನೇಹಿತರ ಸಾಥ್?
ಸರ್ ಇವರೆಲ್ಲ ತೆಗಿತಾರೆ ಅಂತ ಗೊತ್ತಿತ್ತು ಸರ್. ನಾ
ಇವ್ರಿಗಿಂತ ಜಾಸ್ತಿ ತೆಗಿಬೇಕು ಅಂತಿದ್ರಿ ಇಲ್ವಾ?
ಇಲ್ಲ ಸರ್, ಹಾಗೆಲ್ಲ ಲೈಕ್ ಲೈಕ್ ಇವರು ಇವರು ಎಕ್ಸ್ಪೆಕ್ಟೆಡ್ ಸ್ಟೂಡೆಂಟ್ಸ್ ಆಗಿ ಅಂತ ಅನ್ಕೊಂಡಿದ್ದೆ ಸರ್.
ನೀವು
ಅದೇ ಸರ್, ಹಂಗೆ ಲೈಕ್ ನಮ್ಮ ಫ್ರೆಂಡ್ಸ್ ಬಗ್ಗೆ ಹೇಳ್ತಿರೋದಲ್ಲ ಸರ್.
ಫ್ರೆಂಡ್ಸ್ ಆಗಿ ಖುಷಿ ಇದೆಯಾ?
ಅದೇ ತುಂಬ ಖುಷಿ ಇದೆ ಸರ್.
ನೀವು ಕಂಬೈನ್ ಸ್ಟಡಿ ಎಲ್ಲ ಮಾಡ್ತಿರ್ಲಿಲ್ವಾ?
ಮಾಡ್ತಿದ್ವಿ ಸರ್. ನಮ್ಮ ಸಿ ಇ ಟಿ ಸ್ಟೂಡೆಂಟ್ಸ್, ನೀವು ದಿವೇಶ್ ಓಂ ಸಾಯಿ ನಾವೆಲ್ಲ ಕಂಬೈನ್ ಸ್ಟಡಿ ಮಾಡ್ತಿದ್ವಿ ಸರ್.
ಕಂಬೈನ್ ಸ್ಟಡಿ ಮಾಡ್ತಿದ್ರಿ. ಓಕೆ
ಡಿಸ್ಕಷನ್ಸಿಂದ ನಮಗೆ ತುಂಬ ನಾಲೆಜ್ ಇಂಪ್ರೂವ್ ಆಯಿತು ಸರ್.
ಓಕೆ ವರುಣ್ ಅಲ್ಲ ನೀವು?
ಎಸ್.
ವರುಣ್. ನಮಸ್ತೆ, ಏನ್ ಹೆಸರು?
ಧನಂಶ್ರೀ.
ಓಕೆ, ಯಾವೂರು?
ನಮ್ದು ಸಕಲೇಶ್ಪುರ.
ಸಕಲೇಶ್ಪುರ. ಹೇಗಾಯ್ತು ಟೆಂತ್ ರ್ಯಾಂಕ್?
ತುಂಬಾ ಖುಷಿ ಆಯ್ತು. ಹಾ.
ಓಕೆ, ಇಲ್ಲಿ ಬಂದ ನಂತರ ಎಷ್ಟು ಬದಲಾವಣೆ ಆಗಿದೆ?
ಇಲ್ಲಿ ನಾನು ನಿಜ ಹೇಳ್ಬೇಕಂದ್ರೆ ಟೆಂತ್ ತನಕ ಯಾವುದೇ ಎಕ್ಸಾಮ್ ಇರ್ಲಿ, ಫೈನಲ್ ಎಕ್ಸಾಮ್ ಇದ್ರೆ ಹಿಂದಿನ ದಿವಸನೇ ಕೂತ್ ಓದ್ತಿದ್ದಿದ್ದು.
ಹಾ
ಅದ್ರ ಮುಂಚೆ ಎಷ್ಟೇ ರಜಾ ಕೊಟ್ಟಿದ್ರು ಏನೇ ಕೊಟ್ಟಿದ್ರು ಓದಕ್ಕೆ ಮನ್ಸೇ ಬರ್ತಿರ್ಲಿಲ್ಲ.
ಹಾ
ಬಟ್ ಇಲ್ಲಿಗೆ ಬಂದ್ಮೇಲೆ ಲೈಕ್ ಏನೋ ಒಂದು ಹುಮ್ಮಸ್ ತರ ಬಂದ್ಬಿಟ್ಟಿದೆ.
ಹಾ
ಓದ್ದೆ ಓದ್ಬೇಕು, ಏನೋ ಸಾಧಿಸ್ಬೇಕು, ಲೈಕ್ ಹಾಗೆ ಮಾಡಿ ಆಲ್ಮೋಸ್ಟ್ ನಮಗೆ ಬೇರೆ ಏನಾಗಿತ್ತು, ಜೆ ಇ ಎಕ್ಸಾಮ್ ಎಲ್ಲ ಬಂದಿತ್ತು ಜಾನ್ವರಿ ತನಕ.
ಹಾ
ಸೊ ಬೋರ್ಡ್ಸಿಗೆ ಅಷ್ಟು ನೀಟಾಗಿ ಪ್ರಿಪೇರ್ ಆಗಕ್ಕಾಗಿರ್ಲಿಲ್ಲ. But last two three weeks ಇದ್ದಾಗೆ ಬೋರ್ಡ್ಸ್ ಮತ್ತೆ ಫಸ್ಟಿಂದ ರಿವೈಸ್ ಮಾಡಿ ಸ್ಟಾರ್ಟ್ ಮಾಡಿ ಓದಿ ಈಗ ಸ್ಟೇಟ್ ಟೆನ್.
ಏನಂದ್ರು ಮನೆಯಲ್ಲಿ?
ಮನೇಲಿ ತುಂಬಾ ಖುಷಿ ಪಟ್ರು.
ಹಾ
ಅವ್ರದ್ದು ಎಕ್ಸ್ಪೆಕ್ಟೇಷನ್ ಇತ್ತು ಲೈಕ್ ಸ್ವಲ್ಪ ಜಾಸ್ತಿ ಬರ್ಬೋದು, ಬಟ್ ಇಂಗ್ಲೀಷಲ್ಲಿ ಎಕ್ಸ್ಪೆಕ್ಟೆಡ್ಗಿಂತ ಜಾಸ್ತಿನೇ ಆಯ್ತು. ಬಟ್ ಸ್ಟಿಲ್ ಓವರ್ ಆಲ್ ಖುಷಿ ಪಟ್ರು, ಊರಲ್ಲೆಲ್ಲ ಖುಷಿ ಪಟ್ರು.
ಟೆಂತ್ ರ್ಯಾಂಕ್ ಅಲ್ವಾ?
ಹಾ
ಓಕೆ, ಬೇರೆ ನಿಮ್ದು ಕೋ ಕರಿಕ್ಯುಲರ್ ಉಂಟು ಇವ್ರ ಥರ?
ಹಾ ಸಂಜೆ ಒಂದೊಂದ್ಸಲ ಸ್ಪೋರ್ಟ್ಸ್ ಆಡಕ್ ಹೋಗ್ತೀನಿ.
ಈಗಲೂ ಹೋಗ್ತೀರಿ?
ಹಾ, ಒಂದೊಂದ್ಸಲ ದಿನ ಡೈಲಿ ಅಂತ ಹೇಳಲ್ಲ, ಒಂದು ವೀಕ್ಲಿ ಒನ್ಸ್ ಅಥವಾ ಟೂ ವೀಕ್ಸ್ ಒನ್ಸ್ ಹಾಗೆ ಫ್ರೆಂಡ್ಸ್ ಎಲ್ಲ ಕರೆದಿದಾಗ ಹೋಗೋದು.
ಅದು ಮಿಸ್ ಮಾಡಲ್ಲ, ಆಡ್ತೀರಿ. ಹೌದು.
ಇಲ್ಲಾಂದ್ರೆ ರೂಮಲ್ಲಿ ಬೋರ್ಡ್ ಗೇಮ್ಸ್ ಹಂಗೆ ಆ ಥರ ಏನಾದ್ರು.
ಖುಷಿ ಇದೆ ರ್ಯಾಂಕ್.
ಖುಷಿ ತುಂಬ.
ತಮ್ಮ ಹೆಸರು?
ಇದುಲ ವಂಶ.
ಓಕೆ, ಎಲ್ಲಿ ಊರು?
ಬಳ್ಳಾರಿ ಸರ್, ಪ್ರಾಪರ್ ಆಂಧ್ರ.
ಹಾ, ಬಳ್ಳಾರಿ. ನಿಮ್ದು ರಾಜ್ಯ ಆಂಧ್ರ ಅಲ್ವಾ?
ಬಳ್ಳಾರಿ. ಹಾಂ ಸರ್, ರಾಜ.
ಕನ್ನಡ ಬರುತ್ತೆ?
ಹಾಂ, ಬರ್ತದೆ ಸರ್, ಮಾತಾಡಿ.
ಓಕೆ, ಟೆಂತ್ ರ್ಯಾಂಕ್ ಬಂದಿದೆ, ಏನ್ ಹೇಳ್ತೀರಿ?
ಖುಷಿ ಪಡ್ತೀನಿ ಸರ್.
ಖುಷಿ.
ಅಂದರೆ
ಯಾಕೆ ಪಾರ್ಟಿ ಏನಾದ್ರು ಮಾಡಿದ್ರೆ ಎಲ್ಲ ಸೇರ್ಕೊಂಡು?
ನಿನ್ನೆ ಮಾಡಿದ್ದೆ ಫುಡ್ ಕೋರ್ಟಲ್ಲಿ.
ಏನ್ ಮಾಡಿದ್ರು? ಫುಡ್ ಕೋರ್ಟ್ ಅಲ್ಲಿ ಎಲ್ಲ ತೆಗೆಸ್ಕೊಟ್ರು.
ಹಾಂ ಸರ್.
ಇಂಟರ್ವ್ಯೂ ಆದ ನಂತರ ಹೋಗೋಣ ಹೋಗೋಣ.
ಸರ್
ಓಕೆ, ಹೆಂಗ್ ಓದ್ತೀರಿ ನೀವು?
ಅಂದರೆ ಸರ್, ನನಗೆ ಬರೆದು ಬರೆದು ಕಲಿಯೋ ಅಭ್ಯಾಸ. ನಾನು ಒಂದು ಸತಿ ಒಂದು ಪೇಜ್ ಆದರೂ ಓದಿದರೆ ಅದನ್ನು ಮುಚ್ಚಿ ಮತ್ತೆ ಇನ್ನೊಂದು ಸತಿ ಬರೀತಿದ್ದೆ. ಅಂದ್ರೆ ಪಾಯಿಂಟ್ಸ್ ಮಿಸ್ ಆದರೆ ರಿವೈಸ್ ಮಾಡ್ತಿದ್ದೆ. ನನ್ನದು ಆ ಸ್ಟಡಿ ಪ್ಲಾನ್. ಒಬ್ಬೊಬ್ಬರ ಮೇಲೆ ಡಿಪೆಂಡ್ ಆಗ್ತದೆ ಸರ್. ಈಗ ಬೇರೆಯವರು ಒಂದ್ಸತಿ ನೋಡಿದ್ರೆ ಪಿಕ್ಚರ್ ಇರ್ತದೆ, ನನಗೆ ಬರೆದು ಕಲಿಯೋ ಅಭ್ಯಾಸ.
ಖುಷಿ ಇದೆ.
ಎಸ್.
ಸಪೋರ್ಟ್ ಹೇಗಿತ್ತು ಇಲ್ಲಿ?
ಸಪೋರ್ಟ್ ಚೆನ್ನಾಗಿದೆ ಸರ್. ಅಂದರೆ ಎವ್ರಿ ಟೀಚರ್ ಒಂದು ಅಂದರೆ ಅವರಿಂದನೇ ನಾವು ಕೇಳದಲ್ಲೇ ಕೂಡ ಸಪೋರ್ಟ್ ಮಾಡ್ತಿದ್ರು.
ಹ್ಮ್
ಒಂದು ಪ್ರಿಪ್ರೇಟ್ರಿ ಟೈಮ್ ಟೇಬಲ್ ಇರಲಿ ಎಲ್ಲ, ಅಂದ್ರೆ ಬೆಳಿಗ್ಗೆಯಿಂದ ರಾತ್ರಿ ತನಕ ಒಂದು ಆರ್ಗನೈಸ್ಡ್ ಪ್ಲಾನ್ ಇರುತ್ತೆ ಸರ್.
ಹ್ಮ್
ಒಂದ್ಸತಿ ಆದ್ರೂ ನೋಡಿ ಹೋಗ್ತಿದ್ರು, ಅಂದ್ರೆ ಓದ್ತಿದ್ದಾನೆ, ಏನೇನ್ ಮಾಡ್ತಿದ್ದಾನೆ, ಎಷ್ಟೆಷ್ಟು ಅಪ್ಗ್ರೇಡ್ ಇದೆ ಅಂತ. ಅದು ತುಂಬಾ ಹೆಲ್ಪ್ ಆಯ್ತು ಸರ್.
ತುಂಬಾ ಹೆಲ್ಪ್. ಎಸ್, ಈಗ ಇರುವಂತವ್ರು ಬಹಳ ವಿಶೇಷ. ಯಾಕಂತಂದ್ರೆ ಇವರು ಇಲ್ಲಿಯವರಲ್ಲ, ಮಣಿಪುರದವರು, ಆ, ಆ, ಮೂಲ ಮಣಿಪುರದವರು. ಇವ್ರ ತಂದೆ ಓದಿರೋದು ಎಸ್ ಡಿ ಎಂ ಕಾಲೇಜು ujire ಯಲ್ಲಿ. ಆ, ನಮಸ್ತೆ.
ನಮಸ್ತೆ.
ಆ, ಕನ್ನಡ ಚೆನ್ನಾಗಿ ಬರುತ್ತೆ?
ಆ, ಬರುತ್ತೆ.
ಬರುತ್ತೆ.
ಬ
ಟೆಂತ್ ರ್ಯಾಂಕ್ ಪಡೆದಿರಿ ಸೈನ್ಸ್ ಅಲ್ಲಿ ರಾಜ್ಯಕ್ಕೆ. ನಿಮಗೆ ಎಷ್ಟು ಖುಷಿ ಆಗ್ತಿದೆ? ಮನೆಯವ್ರು ಏನಂದ್ರು?
ನನಗೆ ಭಾಳ ಖುಷಿಯಾಗಿದೆ. ಮನೆಯಲ್ಲಿ ಸ್ವಲ್ಪ ಎಕ್ಸ್ಪೆಕ್ಟೇಷನ್ ಇತ್ತು, ಆದರೆ ಹಿಂದಿಯಲ್ಲಿ ಸ್ವಲ್ಪ ಮಾರ್ಕ್ಸ್ ಹೋಗಿದೆ ನಂದು. ಅದಕ್ಕೆ ರ್ಯಾಂಕ್ ಎಕ್ಸ್ಪೆಕ್ಟೆಡಿಂದ ಕಡಿಮೆ ಬಂದಿದೆ.
ಓಕೆ, ಈಗ ಈ ಇಲ್ಲಿಯ ಸಪೋರ್ಟ್ ಸಿಸ್ಟಮ್ ಬಗ್ಗೆ?
ನನಗೆ ತುಂಬ ಸಪೋರ್ಟ್ ಆಗಿದೆ. ನಾನು ಬೇರೆ ಸ್ಟೇಟಿಂದ ಆದರೆ ಕೂಡ ಅವರು ತುಂಬ ಸಪೋರ್ಟ್ ಮಾಡಿದ್ದಾರೆ. ನನಗೆ ಎಕ್ಸ್ಕ್ಲೂಡ್ ಆಗಿ ಆ ಥರ ಫೀಲ್ ಆಗಿಲ್ಲ. ನನಗೆ ಮಾಕ್ ಟೆಸ್ಟ್ ಎಲ್ಲ ಮತ್ತು ಎಲ್ಲ
ಕ್ಯಾಮರಾ.
ಎಲ್ಲ ಲೈಕ್ ಎಲ್ಲ ರಿವಿಷನ್ ಕ್ಲಾಸಸ್ಸು ಮತ್ತು ಒನ್ ಟು ಒನ್ ಇಂಟರಾಕ್ಷನಿಂದ ತುಂಬ ಹೆಲ್ಪ್ ಆಗಿದೆ ನನಗೆ. ನನಗೆ ಪ್ರಿಪ್ರೇಟ್ರಿಯಲ್ಲಿ ಅಷ್ಟು ಮಾರ್ಕ್ಸ್ ಬರ್ತಾ ಇರಲಿಲ್ಲ, ಆದರೆ ಅವರು ನನಗೆ ಸ್ವಲ್ಪ ಸ್ಪೆಷಲ್ ಅಟೆನ್ಷನ್ ಕೊಡ್ ಕೊಟ್ಟು ಹಿಂದಿಯಲ್ಲಿ ಇಂಪ್ರೂವ್ ಮಾಡೋಕ್ಕೆ ಚಾನ್ಸ್ ಕೊಟ್ಟಿದ್ದಾರೆ.
ಓಕೆ, ಈಗ ಇವರೆಲ್ಲರ ಸಾಲಿನಲ್ಲಿ ನಿಂತ್ರಿ ಮತ್ತು ಟೆಂತ್ ರ್ಯಾಂಕ್ ಇದೆಲ್ಲ, ಈ ಈ ರ್ಯಾಂಕಿನ ರ್ಯಾಂಕ್ ಬರೋದಾದ್ರೆ ಹೇಗೆ ಓದುದು ಹೇಗೆ?
ಎಲ್ಲದು ಬೇರೆ ಬೇರೆ ಸ್ಟ್ರಾಚಿ ಹೌದು.
ಪ್ಲಾನಿಂಗ್.
ಮೇನ್ ಅಂದರೆ ಒಂದು ಪ್ಲಾನ್ ಇಡಬೇಕು, ಹೆಂಗೆ ಸಿಸ್ಟಮ್ಯಾಟಿಕ್ ಆಗಿ ಹೆಂಗೆ ಪ್ಲಾನ್ ಮಾಡಬೇಕು, ಹೆಂಗೆ ಓದಬೇಕಂತ. ಮತ್ತು ನಮ್ಮದು ಒಂದು ಓನ್ ಮೆಥಡ್ ಇರಬೇಕು, ಬರ್ದು ಕಲಿಬೇಕಾ ಅಥವಾ ನಾವು ಡಿಸ್ಕಸ್ ಮಾಡಬೇಕಾ. ನಾವು ಡೌಟ್ ಬಂದರೆ ಅದನ್ನ ಇಮಿಡಿಯೇಟ್ಲಿ ಕ್ಲಾರಿಫೈ ಮಾಡಬೇಕು. ಯಾವ ಯಾಕಂದರೆ ಎಮ್ ಸಿ ಕ್ಯೂ ಆ ಥರ ಎಲ್ಲಲ್ಲಿ ತುಂಬ ಹೆಲ್ಪ್ ಆಗುತ್ತೆ. ಮತ್ತು ಯಾವುದು ಸಣ್ಣದು ಕಾನ್ಸೆಪ್ಟ್ ಕೂಡ ನಾವು ನೆಗ್ಲೆಕ್ಟ್ ಮಾಡಬಾರ್ದು, ಎಲ್ಲ ಓದಬೇಕು ನಾವು.
ನಿಮ್ದು full name?
Divya Sharma.
Okay, yes. ಈಗ ಆ, ಎಲ್ಲರ ಹತ್ರ ಕೇಳಿದ್ವಿ, ಇವ್ರ ಹತ್ರ ಫ್ಯೂಚರ್ ಪ್ಲಾನ್ ಬಗ್ಗೆ ಕೇಳ್ಬೇಕು. ಏನು ಫ್ಯೂಚರ್ ಪ್ಲಾನ್?
ಮುಂದೆ ಸೈನ್ಸ್ ಫೀಲ್ಡಲ್ಲೇ ಪರ್ಸು ಕಂಟಿನ್ಯೂ ಆಗಿ I I S C ಹೋಗ್ಬೇಕಂತ ಪ್ಲ್ಯಾನ್ ಉಂಟು. ಹಾಗೆ I I S C ಅಲ್ಲಿಂದ ಮುಂದೆ ಇಸ್ರೋ ಅಥವಾ ಡಿ ಆರ್ ಡಿ ಒ ಆ ರೀತಿ ಜಾಯ್ನ್ ಆಗಬೇಕು ಅಂತ ಒಂದು ಪ್ಲ್ಯಾನ್ ಉಂಟು.
I A S. ಆಯ್ತು.
ಆ, ಬಹಳ ವಿಶೇಷ ಏನು ಅಂತಂದ್ರೆ ಎಲ್ಲರೂ ಕೂಡ ಐನೂರ ತೊಂಬತ್ತ ಮೂರು ಮತ್ತು ಐನೂರ ತೊಂಬತ್ತು ಅಂಕಗಳನ್ನ ಪಡೆದವರು. ಆ, ಬೇಸರ ಇದೆ ಅವರಿಗೆ ಏನು ಅಂತಂದ್ರೆ, ನಂಗೆ ಹಿಂದಿಯಲ್ಲಿ ಹೋಯ್ತು ಸರ್, ನಂಗೆ ಇಂಗ್ಲಿಷಲ್ಲಿ ಹೋಯ್ತು, ನಂಗೆ ಕನ್ನಡದಲ್ಲಿ ಹೋಯ್ತು ಅಂತ ಹೇಳುವಂತ ಒಂದು ಬೇಸರ ಇದೆ. ಲ್ಯಾಂಗ್ವೇಜ್ ಅಲ್ಲಿ ಹೋಯ್ತು, ಆದ್ರಿಂದ ನಮಗೆ ಸ್ಟೇಟ್ ಅಲ್ಲಿ ಸ್ವಲ್ಪ ರ್ಯಾಂಕಿಂಗ್ ಹೆಚ್ಚು ಕಮ್ಮಿ ಆಯ್ತು ಅನ್ನುವಂತ ರೀತಿಯಲ್ಲಿ ಎಲ್ಲ ಕೂಡ ಬಹಳ ಅದ್ಭುತವಾಗಿ ಮಾತಾಡಿದ್ದಾರೆ. ಆ, ಒಬ್ಬೊಬ್ರು ಒಂದೊಂದು ರೀತಿಯಲ್ಲಿ ನಮ್ಮ ಓದಿನ ಶೈಲಿ ಇದೆ. ನಾವು ಓದಿನ ಪ್ಲಾನ್ ಮಾಡ್ಕೊಂಡದ್ದು ಒಬ್ಬೊಬ್ರು, ನಾನು ಬರ್ದು ಓದ್ತೀನಿ ಸರ್ ಅಂತ ಒಬ್ರು ಹೇಳಿದ್ರೆ, ನಾನು ಪ್ರತಿನಿತ್ಯ ಎರಡು ವರ್ಷ ಆಯ್ತು ಗ್ರೌಂಡಿಗೆ ಹೋಗಿಲ್ಲ ಅನ್ನುವಂಥವ್ರು ಮತ್ತೊಬ್ರು, ಇನ್ನೊಬ್ರು ಆ ಆಗಾಗ ಹೋಗ್ತಿದ್ದೆ ಫ್ರೆಂಡ್ಸ್ ಕರೆದ್ರೆ ಮಾತ್ರ ಅಂತ. ಮತ್ತೆ ಓದಿನ ಕಡೆಗೆ ಜಾಸ್ತಿ ಒತ್ತು ಕೊಡ್ತಾ ಇದೆ. Excellent ಕಾಲೇಜಿನ ಆ, ಪ್ರಾಧ್ಯಾಪಕರು ನಮಗೆ ಕೊಟ್ಟಂತ ಸಪೋರ್ಟ್ ಅದ್ಭುತ ಅನ್ನುವಂಥ ರೀತಿಯಲ್ಲಿ ಅವರು ಆ, ನಮ್ಮ ಅವರ ಎಲ್ಲ ಈ ಸಾಧನೆಯ ಹಿಂದಿರುವ ಶ್ರಮದ ಬಗ್ಗೆ ಮಾತನಾಡಿದ್ದಾರೆ. ನಮ್ಮ ಜೊತೆಗೆ ಮಾತನಾಡಿದ್ದಕ್ಕೆ ಧನ್ಯವಾದ. ಕಾಮರ್ಸ್ ಆ, ವಿಭಾಗದಲ್ಲಿ ಐನೂರ ತೊಂಬತ್ತು ಅಂಕಗಳನ್ನ ಪಡೆದಂತಹ ಆ, ಆದಿತ್ಯ ಶೆಟ್ಟಿ ನಮ್ಮ ಜೊತೆಗಿದ್ದಾರೆ. ಆ, ಏನ್ ಹೇಳ್ತೀರಿ, ಮಾರ್ಕ್ಸ್ ತೆಗೆಯೋದು ಹೇಗೆ?
ಈಸಿ ಇರಲಿಲ್ಲ, ಬೇಕು ಆ, ಒಂದು ಡೆಡಿಕೇಶನ್ ಬೇಕಾಗ್ತದೆ. First of all chairman sir ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಮ್ಯಾಮ್ ಆಗಲಿ, ನಮ್ಮ ಎಚ್ ಒ ಡಿ ಸಹ ತುಂಬಾ ಸಪೋರ್ಟ್ ಮಾಡ್ತಾ ಇದ್ರು. ನಮ್ಗೆ ಅಂತಲ್ಲ, ಫುಲ್ ಈಗ ಟಾಪರ್ಸ್ ಇಂದ ಡೆಲ್ಲರ್ಸ್ ತನಕ ಒಂದು ಏನಿರ್ತದಲ್ಲ, ಎಲ್ಲರಿಗೆ ಒಂದೇ ತರ ಸ್ಟಡೀಸ್ ಅಲ್ಲಿ ಇಂಪ್ರೂವ್ಮೆಂಟ್ ಅದೆಲ್ಲ ಬೇಕಾದ್ರೆ ಅವ್ರು ಮಾಡ್ತಾ ಇದ್ರು. ಮತ್ eight o'clock, eight thirty, nine ಎಂತ ಸಹ ಇಲ್ಲ, ಫುಲ್ ಓದ್ತಾ ಇದ್ರು. ಹಾಸ್ಟೆಲ್ ಅಲ್ಲಿ ಸಹ ಇದ್ರು. ಆ, ಅಶೋಕ್ ಸರ್ ಸಹ ಇದ್ರು ಹಾಸ್ಟೆಲ್ ಅಲ್ಲಿ. ಅವರು ಸಹ ಜಾಸ್ತಿ ಹಾಸ್ಟೆಲ್ ಮಕ್ಕಳಿಗೆ, ಹಾಸ್ಟೆಲ್ ಬಾಯ್ಸಿಗೆ ಸಪೋರ್ಟ್ ಮಾಡ್ತಾ ಇದ್ರು. ಆ, ಹಾಗೆ ಮತ್ತೆ ಲೋಕಲೈಟ್ಸ್ಗೆ ನಮ್ದೇ ಜಾಸ್ತಿ ಮನೆಯಲ್ಲಿ ಓದ್ತಾ ಇದ್ವಿ ನಾವು. ಎಕ್ಸ್ಪೆಕ್ಟೇಷನ್ ಸ್ವಲ್ಪ ಜಾಸ್ತಿ ಇತ್ತು, ಬಟ್ ಓಕೆ, ನೋ ಪ್ರಾಬ್ಲಮ್.
ಆ, ಹೇಗೆ ಶೆಡ್ಯೂಲ್ ಹೇಗೆ ಮಾಡ್ಕೊಂತಿದ್ರಿ ನಿಮ್ ಡೇ ಪ್ಲಾನ್?
ಬೆಳಿಗ್ಗೆ ಅಷ್ಟು ಓದ್ತಿರ್ಲಿಲ್ಲ, ಅದೇ ಯಾಕಂದ್ರೆ ಪರ್ಸನಲ್ ಒಪಿನಿಯನ್ ನಂಗೆ ಆಗ್ತಿರ್ಲಿಲ್ಲ ಬೆಳಿಗ್ಗೆ ಜಾಸ್ತಿ. ಆ, ಸ್- ಸಂಜೆ ಸಿಕ್ಸ್ ತರ್ಟಿ ಹಾಗೆ ಸ್ಟಾರ್ಟ್ ಮಾಡಿದ್ರೆ nine, three three and half hours total ಆಗ್ತದೆ ಓದೋದು. ಮತ್ತೆ ಕ್ಲಾಸಸ್ ಅಲ್ಲಿ ಆ, ಜಾಸ್ತಿ ಅಂತ ಅಷ್ಟೇ ಇದಿರ್ಲಿಲ್ಲ. ಓಕೆ, ನಮ್ದು ನಾರ್ಮಲ್ ಶೆಡ್ಯೂಲ್ ಅದು ಆಗ್ತಾಯಿತ್ತು. ಮತ್ತೆ ಸಂಡೇ ಸಹ ನಮಗೆ ಹೈಯೆಸ್ಟ್ ಸಿ ಎ ಕ್ಲಾಸಸ್ ಇತ್ತು. ಸೊ ಸಂಡೇ ಅಷ್ಟು ಜಾಸ್ತಿ ಟೈಮ್ ಸಿಗ್ತಿರ್ಲಿಲ್ಲ, ಬಟ್ ಸ್ಟಿಲ್ ನಾವು ಟೈಮ್ ಮಾಡ್ಕೊಳ್ತಾ ನಮಗೆ ಇದು ಮಾಡ್ತಿದ್ವಿ ನಾವು.
Co curricular activities?
Co curricular activities ಅಷ್ಟು ಇರಲಿಲ್ಲ. ಫಸ್ಟ್ ಮತ್ತೆ ಸೆಕೆಂಡ್ ಇಯರ್ ಎಲ್ಲ ಸ್ಟಾಪ್ ಮಾಡಿ ಇದು ಮಾಡ್ತಿದ್ವಿ.
ಮನೆಯಲ್ಲಿ ರ್ಯಾಂಕ್ ಬಂತು ಅಂತ ಅಂದ ಕೂಡಲೇ ಮನೆಯವರ ರಿಯಾಕ್ಷನ್
ಒಳ್ಳೇದಿತ್ತು. ಎಕ್ಸ್ಪೆ ಅದೇ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇತ್ತು, ಬಟ್ ಸ್ಟಿಲ್ ನಮ್ದು ಒಂದು ಮೀಟ್ ಆದ್ವಿ, ಒಂದು ಸ್ಟೇಟ್ ರ್ಯಾಂಕ್ ಬಂತು, it was good.
ಹೇಗೆ?
ಪಾರ್ಟಿ ಎಲ್ಲ
ಹಾ, ಇತ್ತು ಇತ್ತು.
ಜೋರಿಲ್ಲ. Thank you, all the best.
Thank you, thank you.
ಏನು ಫ್ಯೂಚರ್?
ಸಿ ಎ ಮಾಡ್ತಾ ಇದ್ದೀನಿ ಈಗ ನಾನು. ಸೊ ಸಿ ಎ ಕಂಟಿನ್ಯೂ ಮಾಡಿ ಆಳ್ವಾಸಲ್ಲಿ next B Com, B Com plus C.
Science ಅಲ್ಲಿ ಒಂಬತ್ತನೇ ರ್ಯಾಂಕ್ ಅನ್ನ ಪಡೆದವರು, Excellent ಕಾಲೇಜಿನ ಆ, ವಿದ್ಯಾರ್ಥಿನಿಯರು. ಆ, ನಮಸ್ತೆ, ನಮ್ಮ ತಮ್ಮ ಹೆಸರು?
K Suma Pai.
Okay, ninth rank, ಏನು ನಿಮ್ಮ ಫಸ್ಟ್ ರಿಯಾಕ್ಷನ್ ಅದಕ್ಕೆ?
ಅದೇ ಫಸ್ಟಿಗೆ ಒಂದು ರ್ಯಾಂಕ್ ಬರ್ಬೇಕಂತ ಇತ್ತು ನನಗೆ. ಸೊ ಫಸ್ಟಿಗೆ ವೆಬ್ಸೈಟ್ ಓಪನ್ ಮಾಡಿದ ತಕ್ಷಣ ಫೈವ್ ನೈಂಟಿ ಅಬೌವ್ ಬಂತ, ಲೈಕ್ ನನ್ನ ಎಫರ್ಟ್ಸಿಗೆ ಲೈಕ್ ಒಂದು ಫಲ ಸಿಕ್ತು ಅಂತ ತುಂಬ ಖುಷಿ ಆಯಿತು. ಪೇರೆಂಟ್ಸಿಗೆಲ್ಲ ತುಂಬ ಖುಷಿ ಆಯಿತು.
ಈ ಒಂದು ಸಂಸ್ಥೆಯ ಸಪೋರ್ಟು, ಇಲ್ಲಿಯ ಲೆಕ್ಚರ್ ಸಪೋರ್ಟ್?
ಫಸ್ಟಿಗೆ ನಾನು ಚೇರ್ಮನ್ ಸರ್ ಮತ್ತೆ ಸೆಕ್ರೆಟರಿ ಅವರಿಗೆ ತುಂಬ thanks ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಲೈಕ್ ಅವ್ರು ಎಲ್ಲಿ ಸಿಕ್ಕಿದ್ರೆ ಸಹ ನನಗೆ ಹೊರಗೆಲ್ಲ ಮೋಟಿವೇಟ್ ಮಾಡ್ತಿದ್ರು, ರ್ಯಾಂಕ್ ಬರ್ಬೇಕಮ್ಮ, ಲೈಕ್ ನೀವು ಓದಬೇಕು ಅಂತ. ಆಗ ಮತ್ತೆ ನನ್ನ ಲೆಕ್ಚರರ್ಸ್ ಆಗಲಿ, ಹೆಚ್ ಒ ಡಿಸ್ ಅಥವಾ ಇತರ ಲೆಕ್ಚರರ್ಸ್ ಆಗಲಿ ತುಂಬ ಸಪೋರ್ಟ್ ಮಾಡಿದ್ದಾರೆ. ಯಾವಾಗ ಡೌಟ್ ಕ್ಲಿಯರ್ ಮಾಡಬೇಕು, ಟೈಮ್ ಎಲ್ಲ ನೋಡದೆ ಫುಲ್ ಲೈಕ್ ಹೇಳಿಕೊಡ್ತಾ ಇದ್ರು. ಮತ್ತೆ ನನ್ನದು ಪೇರೆಂಟ್ಸ್ ಪೇರೆಂಟ್ಸ್ ಫುಲ್ ಮೋಟಿವೇಟ್ ಮಾಡ್ತಿದ್ರು, ಲೈಕ್ ಓದಬೇಕು ಓದಬೇಕು ಅಂತ. ನನಗೂ ಅದೇ ಇಷ್ಟ ಇತ್ತು. ಸೊ ಈ ಸಂಸ್ಥೆ ನನಗೆ ತುಂಬಾ ಹೆಲ್ಪ್ ಮಾಡಿದೆ, ಲೈಕ್ ನನ್ನ ಗೋಲ್ ರೀಚ್ ಆಗ್ಲಿಕ್ಕೆ ತುಂಬಾ ಹೆಲ್ಪ್ ಮಾಡಿದೆ. ಸೊ ಈ ಸಂಸ್ಥೆಗೆ thanks ಹೇಳಲಿಕ್ಕೆ.
ಫೈವ್ ನೈಂಟಿ ಸ್ಕೋರ್ ಮಾಡೋದು ಹೇಗೆ?
ಫೈವ್ ನೈಂಟಿ ಸ್ಕೋರ್ ಹೇಗೆ ಮಾಡುದಂದ್ರೆ, ಲೈಕ್ ಫಸ್ಟ್ ಡೇ ಇಂದ ಲೈಕ್ ಒಂದು ಮೈಂಡಲ್ಲಿ ಇರಬೇಕು, ಲೈಕ್ ಫೈವ್ ನೈಂಟಿ ಬರ್ಬೇಕಂದ್ರೆ ಅದು ತುಂಬಾ ಕಷ್ಟ ಉಂಟು ಹೇಳ್ಬೇಕಾದ್ರೆ. ಫಸ್ಟ್ ಡೇ ಇಂದ ನಾವೊಂದು ಲೈಕ್ ಟೈಮ್ ಟೇಬಲ್ ಸೆಟ್ ಮಾಡ್ಕೊಂಡು, ಲೈಕ್ ಇಷ್ಟು ದಿವಸಕ್ಕೆ ಇಷ್ಟು ಪೋರ್ಷನ್, ಲೈಕ್ ಇವತ್ತು ಮಾಡಿದ್ದು ಆ, ಇವತ್ತು ಮನೆಗೆ ಹೋಗಿ ಓದಬೇಕು, ಏನಾದರೂ ಡೌಟ್ ಇದ್ರೆ ನೆಕ್ಸ್ಟ್ ಡೇ ಬಂದು ಲೈಕ್ ಲೆಕ್ಚರರ್ಸ್ ಹತ್ರ ಕೇಳಬೇಕಂತ ಒಂದು ಮೈಂಡಲ್ಲಿ ಇರ್ಬೇಕು. ಆಗ ಖಂಡಿತ ನಮ್ಮ ಪ್ರಯತ್ನಕ್ಕೆ ಫಲ ಸಿಗ್ತದೆ. Hundred percent five ninety above score ಮಾಡ್ಬೋದು ಹಾಗೆ.
ಏನು ನಿಮ್ಮ ಭವಿಷ್ಯದ ಪ್ಲಾನ್?
ಭವಿಷ್ಯದಲ್ಲಿ ಲೈಕ್ ಇಂಜಿನಿಯರಿಂಗ್ ಮಾಡ್ಬೇಕಂತ ಆಸೆ ಉಂಟು. ಸೊ ಈಗ ಸಿ ಇ ಟಿ ಎಕ್ಸಾಮ್ ಉಂಟಲ್ಲ, ಸೊ ಅದಾದ್ಮೇಲೆ ಡಿಸೈಡ್ ಮಾಡ್ತೇನೆ ಅಂತಿದ್ದೆ.
ನಮಸ್ತೆ ಮೇಡಮ್, ನಿಮ್ಮ ಊರು, ಹೆಸರು?
ನನ್ನ ಹೆಸರು ಸುಜಾನ, ಊರು ಪಡುಕೊಣಾಜೆ.
ಫೈವ್ ನೈಂಟಿ ಸ್ಕೋರ್ ಮಾಡಿದ್ದೀರಿ, ಏನು ಹೇಳ್ ಫೈವ್ ನೈಂಟಿ ಒನ್ ಏನು ಹೇಳ್ತೀರಿ?
ತುಂಬಾ ಖುಷಿ ಉಂಟು. ಮೊದಲನೇದಾಗಿ ಕಾಲೇಜಿಗೆ ತುಂಬಾ ಧನ್ಯವಾದ ಹೇಳಬೇಕು. ಚೇರ್ಮನ್ ಸರ್, ಸೆಕ್ರೆಟರಿ ಮ್ಯಾಮ್ ಎಲ್ಲೇ ಸಿಕ್ಕಿದ್ರು ತುಂಬಾ ಮೋಟಿವೇಟ್ ಮಾಡ್ತಾ ಇದ್ರು, ಚಂದ ಓದಿ, ನಮ್ಮ ಮೇಲೆ ತುಂಬಾ ಪ್ರೀತಿಯಿಂದ ಮಾತಾಡ್ತಿದ್ರು. ಮತ್ತೆ ಎಲ್ಲ ಡಿಪಾರ್ಟ್ಮೆಂಟ್ಸ್ ಇದ್ದು ಎಲ್ಲ ಫ್ಯಾಕಲ್ಟಿ, ಹೆಚ್ ಒ ಡಿಸ್ ಯಾವ ಟೈಮಿಗೆ ಹೋಗಿ ಡೌಟ್ ಕೇಳಿದ್ರು ಎಲ್ಲ ಚಂದ ಹೇಳಿಕೊಡ್ತಾ ಇದ್ರು. ಅವರಿಗೆ ಟೈಮ್ ಇರ್ ಇರ್ತಿರ್ಲಿಲ್ಲ, ಬೇರೆ ಕ್ಲಾಸಸ್ ಸಹ ಇತ್ತು. ಆ ಟೈಮಲ್ಲಿ ಟೈಮ್ ಅಡ್ಜಸ್ಟ್ ಮಾಡಿಕೊಂಡು ಚಂದ ಹೇಳಿದ್ದಾರೆ ಎಲ್ಲ ಫ್ಯಾಕಲ್ಟೀಸ್ ಸಹ. ಅವರಿಗೆ ತುಂಬಾ ಗ್ರೇಟ್ಫುಲ್ ಆಗಿರ್ಬೇಕು. ಈ ಕಾಲೇಜಲ್ಲಿ ಓದ್ಲಿಕ್ಕೆ ಚಾನ್ಸ್ ಸಿಕ್ಕಿದೆ ನಂದೊಂದು ಪುಣ್ಯ, ಅಂತದ್ರಲ್ಲಿ ಒಂದು ರ್ಯಾಂಕ್ ಸಹ ಬಂತು, ತುಂಬಾ ಖುಷಿ ಉಂಟು sir.
Excellent support, excellent rank.
ಹೌದು ಸರ್, ಹೌದು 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 ಹಾಗೆ.
Okay, ನಿಮ್ಮ ಶೆಡ್ಯೂಲ್ ಹೇಗೆ?
ಬೆಳಗ್ಗೆ ನಾನು ಬೆಳಗ್ಗೆ ಬೇಗ ಏಳುದು, ರಾತ್ರಿ ಹೆಚ್ಚು ಕುತ್ಕೊಳ್ಳಿಕ್ಕೆ ಆಗ್ತಿರ್ಲಿಲ್ಲ. ಒಂದು ಫೈವ್ ಹಾಗೆ ಎದ್ದು ಏಟ್ ತರ್ಟಿಗೆ ಕಾಲೇಜಿಗೆ ಬರ್ಲಿಕ್ಕಿತ್ತು. Five to six, six to six thirty ಓದ್ತಿದ್ದೆ. ಮತ್ತೆ six thirty to seven thirty ನಂದು ಸ್ವಲ್ಪ ಪರ್ಸನಲ್ ವರ್ಕ್ಸ್ ಇತ್ತು. ಮತ್ತೆ ಸೆವೆನ್ ತರ್ಟಿ ಏಯ್ಟಿಗೆ ಕಾಲೇಜಿಗೆ ಬಂದು ಫೋರ್ ತರ್ಟಿ ಫೈವ್ ತರ್ಟಿ ತನಕ ಇತ್ತು. ಮತ್ತೆ ಫೈವ್ ತರ್ಟಿಯಿಂದ ಸಿಕ್ಸ್ ತನಕ ಒಂದು ಬ್ರೇಕ್, ಮತ್ತೆ ನೈಟ್ ಟೆನ್ ತರ್ಟಿ ಲೆವೆನ್ ಹಾಗೆ ಸರ್.
ಕೋ ಕರಿಕ್ಯುಲರ್ ಕೋ ಕರಿಕ್ಯುಲರ್
ಹಾ, ಹಾ, ಅದು ಈ ಟೈಮಲ್ಲಿ ಸ್ವಲ್ಪ ಕಮ್ಮಿ ಮಾಡಿದ್ದೆ, ಬಟ್ ಮಾಡ್ತಿದ್ದೆ, ಸಿಂಗಿಂಗ್ ಎಲ್ಲ ಮಾಡ್ತಾ ಇದ್ದೆ.
ಯಾವುದು?
ಹಾ.
ನೀವು?
ನಾನು ಸಹ ಸಿಂಗಿಂಗ್ ಅಲ್ಲಿ ಇದ್ದೆ. ಲೈಕ್ ಬ್ರೇಕ್ ಇತ್ತು, ಲೈಕ್ ಮುಂಚೆ ಹೋದಾಗೆ ಹೋಗ್ತಿರ್ಲಿಲ್ಲ, ಬಟ್ ಹೋಗ್ತಿದ್ದೆ, ಅದನ್ನು ಬಿಡ್ಲಿಲ್ಲ, ಎರಡು ಮೈಂಟೈನ್ ಮಾಡಿದ್ದೆ. ಸೊ ಆಗ್ತದೆ ಅಂತ, ಎರಡು ಮೈಂಟೈನ್ ಮಾಡ್ಲಿಕ್ಕೆ ಆಗ್ತದೆ ಅಂತ ಒಂದು.
ನಿಮ್ದು ಫ್ಯೂಚರ್ ಪ್ಲಾನ್?
ನೋಡ್ಬೇಕು ಸರ್, ಈಗ ಸಿ ಇ ಟಿ ನೀಟ್ ಬರಿತಿದ್ದೆ, ಪ್ರಿಪೇರ್ ಆಗ್ತಿದ್ದೇನೆ, ನೋಡ್ಬೇಕು. ಅದ್ರಿಂದ ಫಾರ್ಮಸಿ ಆ ಫೀಲ್ಡಿಗೆ ಹೋಗ್ಲಿಕ್ಕೆ ಇಷ್ಟ ಉಂಟು.
ಇಬ್ರಿಗೂ all the best.
Thank you.
Thank you.
Aditya Shetty Balanja ಜೊತೆಗೆ damodardondole, Suddi News, Moodbidri.